ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. Welcome back to Janatha Agent. ಏನು ಇವತ್ತು ನಾಲ್ಕನೇ ದಿವಸಕ್ಕೆ ಆ ಒಂದು ಸಮಾಧಿಯನ್ನು ಹೂಳುವ ಪ್ರಕ್ರಿಯೆ ಇಲ್ಲಿ ನಡೀತಾ ಇದೆ. ಈ ಒಂದು ಧರ್ಮಸ್ಥಳದ ಈ ಒಂದು ವಠಾರದಲ್ಲಿ ನೀವು ಗಮನಿಸ್ತಾ ಹೋಗ್ಬೋದು. ಈ ಒಂದು ಏನು ಶವವನ್ನು ಅಥವಾ ಸಮಾಧಿಯನ್ನು ಹೂಳುವ, ಅಗೆಯುವ ಆ ಒಂದು ಪ್ರಕ್ರಿಯೆ ಏನು ಆ ಒಂದು ಸ್ಥಳದಲ್ಲಿ ನಡೀತಾ ಇತ್ತು. ಆ ಒಂದು ಸ್ಪಾಟ್ 6ಅಲ್ಲಿ ಒಂದು ಅಸ್ಥಿ ಪಂಜರ ದೊರಕಿದ ಬಗ್ಗೆ ಪ್ರತ್ಯೇಕವಾದಂತಹ ಆ ಒಂದು ಏನು ಇದು ಏನಿದೆ, ನೇತ್ರಾವತಿ ನದಿ ದಂಡೆಯಲ್ಲಿ ಆ ಒಂದು ಆರನೇ ಸ್ಪಾಟ್ ಇರುವಂಥದ್ದು. ಸೊ ಆ ಒಂದು ಆರನೇ ಸ್ಪಾಟಲ್ಲಿ ಇವತ್ತು ಏನು ಬೆಳವಣಿಗೆ ನಡೆದಿದೆ ಅನ್ನೋದರ ಬಗ್ಗೆ ಇವತ್ತು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಆ ಒಂದು ವಿಚಾರದ ಬಗ್ಗೆ ಈ ಒಂದು ಅಪ್ಡೇಟನ್ನು ಹೊರ ಹಾಕ್ತಾ ಇದ್ದೇನೆ. ಸೊ ಏನು 11, 12 ಗಂಟೆಯ ಹೊತ್ತಿಗೆ ಈ ಒಂದು ವಿಚಾರ ಹೊರಗಡೆ ಬರ್ತಾ ಇತ್ತು. ಇವತ್ತೇನು ಇವಾಗ ಅಲ್ಲಿ ತನಿಖಾಧಿಕಾರಿಗಳಿರ್ಬೋದು ಅಥವಾ ಅಲ್ಲಿನ FSL ತಜ್ಞರಿರ್ಬೋದು, ಏನು ಡಾಗ್ ಸ್ಕ್ವಾಡ್ ಏನಲ್ಲಿ ಸಮೀಪಿಸಿದೆ, ಇನ್ನು JCB ಕೂಡ ಅಲ್ಲಿ ಕಾರ್ಯಾಚರಣೆ ಮಾಡ್ತಾ ಇದೆ. ಇವೆಲ್ಲವನ್ನು ನಾವು ನೋಡ್ತಾ ಇದ್ದರೆ ಏನೋ ಒಂದು ಬೆಳವಣಿಗೆ ಅಲ್ಲಿ ಸಂಭವಿಸಿದ ಹಾಗೆ ಕಾಣ್ತಾ ಇದೆ. ಯಾವುದೂ ಹೊರಗಡೆ ಮಾಹಿತಿ ಬರ್ತಾ ಇಲ್ಲ. ಇವಾಗ ಏನು ಮಾಹಿತಿ ಹೊರ ಬಂದಿದೆ ಅದು ಮಾತ್ರ ಇವಾಗ ಬಂದಿರುವಂಥದ್ದು. ಏನು ಈ ಒಂದು ಊಟದ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಇವತ್ತು ಆ ಒಂದು ಸ್ಪಾಟ್ 6ಅಲ್ಲೇ ಮಾಡ್ತಾ ಇದ್ದಾರೆ. ಆ ಒಂದು ಸ್ಪಾಟ್ 6ಅಲ್ಲೇ ಇವತ್ತು ಉಪಹಾರವನ್ನು ಕೂಡ ಮಾಡಿ ಅಲ್ಲಿಂದಲೇ ಮತ್ತೆ ಆ ಒಂದು ಕಾರ್ಯಾಚರಣೆಯನ್ನು ಮುಂದುವರಿಸುವಂತಹ ಒಂದು ಪ್ರಯತ್ನಗಳು ನಡೀತಾ ಇದೆ. ಮಾಧ್ಯಮದವರ ಮುಂದೆ ಯಾವತ್ತೂ ಈ ಒಂದು ಏನು ವಿಚಾರಗಳು ಹೊರಬರಬಾರ್ದು ಎನ್ನುವ ಆ ಒಂದು ಕುತೂಹಲ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಿರ್ಬೋದು. ಸೊ ಎಲ್ಲರಲ್ಲೂ ಕುತೂಹಲ ಹೆಚ್ಚಾಗ್ತಾ ಇದೆ. ಏನು ಆ ಒಂದು ಅಸ್ಥಿಪಂಜರ ಹೊರಬಂದಿರುವ ವಿಚಾರ ಬೆಳಿಗ್ಗೆಯಿಂದ ನಾವು ನೋಡ್ತಾ ಇದ್ವಿ. ಮಾಧ್ಯಮಗಳಲ್ಲಿ ಈ ಒಂದು ವಿಚಾರದ ಬಗ್ಗೆ ಊಹಾಪೋಹಗಳು ಪ್ರಸಾರ ಆಗ್ತಾ ಇದ್ವು. ಏನು ಬುರುಡೆ ಸಿಗ್ತಾ ಇಲ್ಲ ಅಥವಾ ಇನ್ನಿತರ ವಿಚಾರಗಳಲ್ಲಿ ಕೆಲವೊಬ್ಬರು ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ರು. ಇವೆಲ್ಲದಕ್ಕೂ ಉತ್ತರ ಎಂಬಂತೆ ಇವತ್ತು ಒಂದು 11, 12:30 ಆ ಒಂದು ತಾಸುಗಳ ನಡುವೆ ಇವತ್ತು ಆ ಒಂದು ಸ್ಪಾಟ್ 6ಅಲ್ಲಿ ಏನು ಆ ಒಂದು ಅಸ್ಥಿಪಂಜರದ ಆ ಒಂದು ಕಳೇಬರ ಸಿಕ್ಕಿರುವ ಬಗ್ಗೆ ಮಾಹಿತಿ ದೊರಕಿತು. ಹೆಚ್ಚಿನ ತನಿಖಾಧಿಕಾರಿಗಳು, ಪೊಲೀಸರು ಈ ಒಂದು ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಿಟ್ಟಿದ್ದಾರೆ. ಹೆಚ್ಚಿನ ಪೊಲೀಸರು ಇವತ್ತು ಗಸ್ತು ಕಾಯ್ತಾ ಇದ್ದಾರೆ. ಮಾಧ್ಯಮಗಳು ಕೂಡ ಇವತ್ತು ಹೆಚ್ಚಾಗಿ ಇಲ್ಲಿ ಕಾರ್ಯಾಚರಿಸ್ತಾ ಇವೆ. ಎಲ್ಲವೂ ಮಾಹಿತಿಗಳು ಸ್ಪಷ್ಟವಾಗಿ ಈ ಒಂದು ಮಾಧ್ಯಮದ ಮುಖಾಂತರ ನಿಮ್ಮ ಮುಂದೆ ತರುವಂತಹ ಒಂದು ಪ್ರಯತ್ನವನ್ನು ಖಂಡಿತವಾಗಿ ನಾವು ಮಾಡ್ತಾ ಇದ್ದೇವೆ. ಇನ್ನು ಮುಂದೆ ಈ ಒಂದು ಅಪ್ಡೇಟ್ಗಳು ಬರ್ತಾ ಇದೆ, ಖಂಡಿತವಾಗಿ ನಿಮ್ಮ ಮುಂದೆ ತರ್ತಾ ಹೋಗ್ತೀವಿ. ಸೊ ಈ ಒಂದು ಮಾಹಿತಿಯನ್ನು ದಯವಿಟ್ಟು ಯಾವತ್ತೂ ಸುಳ್ಳು ಸುಳ್ಳು ಮಾಹಿತಿಗಳಿಗೆ ತಲೆಕೊಡಬೇಡಿ. ಏನು ನಾವು ಸ್ಪಷ್ಟವಾದಂತಹ ಮಾಹಿತಿಯನ್ನು ಕೊಡ್ತೀವಿ ನಿಮ್ಮ ಮುಂದೆ, update by pin to pin update ಆಗಿ ತರ್ತಾ ಹೋಗ್ತೀವಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿ ಆಗೋಣ. ಅಲ್ಲಿವರೆಗೂ ನಮಸ್ಕಾರ.